ತುಂಬಾ ಥ್ರಿಲ್ಡ್ ಅನ್ಸಿತ್ತು. ಯಾವಾಗ್ಲೂ ಬಿಟ್ ಅಂಡ್ ಪೀಸಸ್ ನೋಡಿ ಅಭ್ಯಾಸ. ಇವಾಗ ಎಲ್ಲ ಒಂದೇ ಸತಿ ನೋಡಿದಾಗ ತುಂಬಾ ಎಕ್ಸೈಟ್ಮೆಂಟ್ ಇತ್ತು. ನನಗೂ ಸರ್ಟನ್ ಟ್ವಿಸ್ಟ್ಗಳು ಗೊತ್ತಿರ್ಲಿಲ್ಲ, ಇವತ್ತು ಮೂವಿ ನೋಡಿದಾಗ ಗೊತ್ತಾಯ್ತು. ತುಂಬಾ ಖುಷಿ ಅನಿಸ್ತು. ಕಾಮಿಡಿದು ಅಲ್ಟಿಮೇಟ್.
ಸರ್, ನಿಮ್ಮ ಆಕ್ಚುಲಿ ಹೇಳ್ಬೇಕು ಅಂದ್ರೆ ಮೂವಿ ಬಂದು ನಿಮ್ಮ ಮೇಲಿಂದನೇ ಸ್ಟೋರಿ ಟರ್ನ್ ಔಟ್ ಆಗುತ್ತೆ. ಸೊ ನಿಮ್ಗೆ ಹೇಗೆ ಅನಿಸ್ತೈತೆ ಸರ್ ಶೂಟಿಂಗ್ ಟೈಮಲ್ಲಿ ನಿಮ್ಮ ಫೀಲ್ ಹೆಂಗಿತ್ತು?
ಹಾಂ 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 ಅಲ್ಲ, ಏನು ಯಾರು ಏನು ನಾವು ಯಾರು ಎಕ್ಸ್ಪೆಕ್ಟೇ ಮಾಡಿಲ್ಲ. ಡೈರೆಕ್ಟ್ರ್ ಏನು ಮಾಡ್ತಾ ಇದ್ದಾರೆ ಅದು ತೋರಿಸಿದ್ದಾರೆ ಮಾಡಿರೋದು. ಏನಂದರೆ ಸಸ್ಪೆನ್ಸಲ್ಲಿ ಹೋಗ್ತದೆ. ನಾವು ನಾನು ಸತ್ತೇ ಹೋದೆ, ನಾವೆಲ್ಲ ನಾವು ನಮ್ಮ ಫ್ಯಾಮಿಲಿ ಸತ್ತೇ ಹೋಯ್ತು ಅಂತ ನಾವು ಅನ್ಕೋತೀವಿ. ಆದರೆ ಲಾಸ್ಟಲ್ಲಿ ಎಂಡಲ್ಲಿ ಬರ್ತೀವಲ್ಲ, ಅದೇ ನಮಗೆ ಶಾಕ್ ಕೊಟ್ಟಿತ್ತು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಎಲ್ಲರೂ ಪ್ರತಿಯೊಬ್ಬರು ನೋಡೋವಂಥ ಸಿನಿಮಾ. ಆಮೇಲೆ ಇವತ್ತಿನ ದಿವಸ ನೀವು ಟಿ ವಿಗಳಲ್ಲಿ ನೋಡಿದಿರಿ, ಅದು ಆಡು ಭಾಷೆ ಅಂತ. ಇದು ಹಳ್ಳಿಯಲ್ಲಿ ಮಾತಾಡೋವಂಥ ಆಡು ಭಾಷೆ. ಅದು ಟಿ ವಿಲಿ ಇನ್ನೂ ಸ್ವಲ್ಪ ಬೇರೆ ಥರನೇ ಅನ್ನಿಸ್ಬೋದು. ಆದರೆ ಸಿನಿಮಾದಲ್ಲಿ ಏನು ಹಳ್ಳೀಲಿ ಮಂಡ್ಯದಲ್ಲಿ ಮಾತಾಡೋವಂಥದ್ದು ಆಗಿರ್ಬೋದು, ಈ ಉತ್ತರ ಕರ್ನಾಟಕದವ್ರು ಮಾತಾಡೋರಂತ ಆಗಿರ್ಬೋದು, ಅದು ಆಡು ಭಾಷೆ. ಅದು ಇದೆ ಸಿನಿಮಾದಲ್ಲಿ. ಡಬಲ್ ಮೀನಿಂಗ್ ಅಂತ ಅಂದ್ಕೊಂಡ್ರೆ ಡಬಲ್ ಮೀನಿಂಗ್ ಅಷ್ಟೇ, ಅದು ಆಡು ಭಾಷೆ ಅದು.
ಹಾ, ತುಂಬಾ ಚೆನ್ನಾಗಿ ಬಂದಿದೆ sir. All the best ಇಡೀ ಟೀಮ್ಗೆ.
ಅದೇ ಈ ಸಿನಿಮಾ ಪ್ರೇಕ್ಷಕರು ಬಂದು ನೋಡಬೇಕು. ನಿಮ್ಮ ಎಲ್ಲ ನೀವೆಲ್ಲ ನಿಮ್ಮ ಸ್ನೇಹಿತರನ್ನ ಫ್ಯಾಮಿಲಿನೆಲ್ಲ ಕರ್ಕೊಂಡು ಬನ್ನಿ, ಸಿನಿಮಾ ನೋಡಿ.
ಖಂಡಿತ ಖಂಡಿತ ಸರ್, ಖಂಡಿತ.
ಓಕೆ. ಓಕೆ.